ಹನ್ನೆರಡು ಜ್ಯೋತಿರ್ಲಿಂಗ ಕ್ಷೇತ್ರಗಳಲ್ಲಿ ಒಂದಾಗಿರುವ ಶ್ರೀಶೈಲಂಗೆ ನೀವು ಹೋಗ್ಬೇಕು ಅಂದ್ಕೊಂಡಿದ್ರೆ ಅಲ್ಲಿನ ಪ್ರಮುಖ ರೈಲ್ವೆ ನಿಲ್ದಾಣಗಳು ಯಾವುದು, ಹತ್ತಿರದ ರೈಲ್ವೆ ನಿಲ್ದಾಣಗಳು ಯಾವುದು ಅನ್ನೋದ್ರ ಬಗ್ಗೆ ನಾವು ಈ ವಿಡಿಯೋದಲ್ಲಿ ಮಾಹಿತಿ ಕೊಡ್ತೇವೆ. ಮೊದಲಿಗೆ ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿಯ ವಿಡಿಯೋಗಳನ್ನ ನಾವು ಅಪ್ಲೋಡ್ ಮಾಡ್ತಾ ಇರ್ತೇವೆ. ಶ್ರೀಶೈಲಂ ಇರೋದು ಕರ್ನೂಲ್ ಡಿಸ್ಟಿಕ್ನಲ್ಲಿ ಶ್ರೀಶೈಲಂ ಇದೆ. ಆಂಧ್ರ ಪ್ರದೇಶದ ಕರ್ನೂಲ್ ಡಿಸ್ಟಿಕ್ನಲ್ಲಿ ಈ ಶ್ರೀಶೈಲಂ ಇರೋದು. ಶ್ರೀಶೈಲಂನ ಮಲ್ಲಿಕಾರ್ಜುನ ಸ್ವಾಮಿ ದೇವಸ್ಥಾನ ಹನ್ನೆರಡು ಜ್ಯೋತಿರ್ಲಿಂಗ ಕ್ಷೇತ್ರಗಳಲ್ಲಿ ಕೂಡ ಒಂದಾಗಿದೆ ಮತ್ತು ಭಾರತದ ಶಕ್ತಿಪೀಠಗಳಲ್ಲಿ ಕೂಡ ಒಂದಾಗಿದೆ. ಇಲ್ಲಿ ಭ್ರಮರಾಂಬ ದೇವಿ ನೆಲೆಸಿದ್ದಾಳೆ, ಹಾಗಾಗಿ ಈ ಶಕ್ತಿಪೀಠಗಳಲ್ಲಿ ಕೂಡ ಒಂದಾಗಿದೆ. ನೀವು ನೀವು ಶ್ರೀಶೈಲಂಗೆ ಹೋಗೋದಾದರೆ ಯಾವ ರೈಲ್ವೆ ಸ್ಟೇಷನಿಗೆ ಹೋಗಿ ಹೋಗ್ಬೇಕಂತ ನೋಡೋದಾದರೆ ಶ್ರೀಶೈಲಂನಲ್ಲೇ ರೈಲ್ವೆ ಸ್ಟೇಷನ್ ಇಲ್ಲ ನಮಗೆ ಗೊತ್ತಿರೋ ಹಾಗೆ. ಮರ್ಕಾಪುರ ರೈಲ್ವೆ ಸ್ಟೇಷನ್ ಇದೆ ನೋಡಿ, ಇದೇ ಹತ್ತಿರದು ನಮಗೆ ಗೊತ್ತಿರೋ ಹಾಗೆ ಎಂಬತ್ತ ಐದು ಕಿಲೋಮೀಟರ್ ದೂರ ಇದೆ. ಇಲ್ಲಿಗೆ ಬಂದು ನೀವು ಇಲ್ಲಿಂದ ಹೋಗಿ ಶ್ರೀಶೈಲಂನ ಹೋಗಿ ತಲುಪಬಹುದಾಗಿದೆ. ಮರ್ಕಾಪುರ ರೈಲ್ವೆ ಸ್ಟೇಷನ್ಗೆ ನಿಮ್ಮ ಊರಿಂದ ಟ್ರೈನ್ ಸಿಗ್ತದ ನೋಡಿ. ಟ್ರೈನ್ ಸಿಗೋದಾದ್ರೆ ನೀವು ಮರ್ಕಾಪುರ ರೈಲ್ವೆ ಸ್ಟೇಷನ್ಗೆ ಬಂದು ಬರ್ಬೋದು. ಇನ್ನು ನಂದ್ಯಾಳ ಜಂಕ್ಷನ್ ಅಂತ ಇನ್ನೊಂದು ರೈಲ್ವೆ ಸ್ಟೇಷನ್ ಇದೆ. ಇದು ನೂರ ಅರವತ್ತೆರಡು ಕಿಲೋಮೀಟರ್ ದೂರ ಇದೆ. ಈ ರೈಲ್ವೆ ಸ್ಟೇಷನ್ಗೆ ನೀವು ಹೋಗಿ ಕೂಡ ಹೋಗ್ಬೋದಾಗಿದೆ. ನೂರ ಅರವತ್ತೆರಡು ಕಿಲೋಮೀಟರ್ ದೂರ ಇದೆ. ಇನ್ನೊಂದು ಕರ್ನೂಲ್ ಸಿಟಿ ರೈಲ್ವೆ ಸ್ಟೇಷನ್ ಅಂತ ಇದೆ. ಈ ರೈಲ್ವೆ ಸ್ಟೇಷನ್ಗೆ ಕೂಡ ಬರ್ಬೋದಾಗಿದೆ. ನೂರ ಎಂಬತ್ತು ಕಿಲೋಮೀಟರ್ ದೂರ ಇದೆ. ನೂರ ಎಂಬತ್ತು ಕಿಲೋಮೀಟರ್ ದೂರ ಇದೆ. ನೀವು ಕರ್ನೂಲ್ ಸಿಟಿ ರೈಲ್ವೆ ಸ್ಟೇಷನ್ಗೆ ಬಂದು ಕೂಡ ಬರ್ಬೋದು. ಇಲ್ಲಿಂದ ಕೂಡ ನಿಮಗೆ ಬಸ್ ಎಲ್ಲ ಸಿಗ್ತದೆ ಶ್ರೀಶೈಲಂಗೆ. ನೀವು ಆನ್ಲೈನಲ್ಲೇ ಗೌರ್ಮೆಂಟ್ ಬಸ್ಗಳ ಟಿಕೆಟ್ನ ಕೂಡ ಬುಕ್ ಮಾಡ್ಕೊಂಡು ಬರ್ಬೋದು. ಈ ರೀತಿ ಈ ರೀತಿ ನೀವು ಕರ್ನಾಟಕದಿಂದ ಮರ್ಕಾಪುರ ರೈಲ್ವೆ ಸ್ಟೇಷನ್ ಅಥವಾ ನಂದ್ಯಾಳ ಜಂಕ್ಷನ್ ಅಥವಾ ಕರ್ನೂಲ್ ಸಿಟಿ ರೈಲ್ವೆ ಸ್ಟೇಷನ್ಗೆ ಹೋಗೋ ಮೂಲಕ ಹೋಗ್ಬೋದಾಗಿದೆ. ಈ ರೈಲ್ವೆ ಸ್ಟೇಷನ್ಗಳಲ್ಲಿ ಯಾವುದೇ ರೈಲ್ವೆ ಸ್ಟೇಷನ್ಗೆ ನಿಮಗೆ ಟ್ರೈನ್ ಸಿಗ್ತದಾದರೆ ನೀವು ಈ ರೈಲ್ವೆ ಸ್ಟೇಷನ್ಗಳಿಗೆ ಹೋಗಿ ಹೋಗ್ಬೋದಾಗಿದೆ. ಇನ್ನು ನೀವು ಅಲ್ಲಿ ಹೋದಾಗ ರೂಮ್ಗಳನ್ನ ಪಡೀಲಿಕ್ಕೆ ನೀವು ಆನ್ಲೈನಲ್ಲೇ ಅದರ ಬುಕ್ಕಿಂಗ್ ಕೂಡ ಮಾಡ್ಕೊಂಡು ಹೋಗ್ಬೋದು. ಟ್ರಸ್ಟ್ನವರ ದೇವಸ್ಥಾನದ ಟ್ರಸ್ಟ್ ವತಿಯಿಂದ ಕೂಡ ಆನ್ಲೈನ್ ಬುಕ್ಕಿಂಗ್ ವ್ಯವಸ್ಥೆ ಇದೆ. ನೀವು ಅಲ್ಲೇ ಬುಕ್ಕಿಂಗ್ ಮಾಡ್ಕೊಂಡು ಹೋಗ್ಬೋದು. ವೆಬ್ಸೈಟ್ ಯಾವುದಂತ ಕೂಡ ಇಲ್ಲಿ ಕೊಟ್ಟಿದ್ದೇವೆ, ನೋಡ್ಬೋದು ನೀವು. ಯಾವುದೆಲ್ಲ ಪ್ಲೇಸ್ಗಳನ್ನ ನೋಡ್ಬೇಕು ಅನ್ನೋದ್ರ ಬಗ್ಗೆ ಕೂಡ ಕೊಟ್ಟಿದ್ದೇವೆ. ಇದ್ರ ಬಗ್ಗೆ ಮುಂದಿನ ದಿನಗಳಲ್ಲಿ ಡೀಟೇಲ್ ಆಗಿ ವಿಡಿಯೋ ಮಾಡ್ತೇವೆ. ಈ ರೀತಿಯಲ್ಲಿ ನೀವು ಶ್ರೀಶೈಲಂಗೆ ಹೋಗಿ ಬರ್ಬೋದಾಗಿದೆ. ಶ್ರೀಶೈಲಂ ಎಲ್ಲಿದೆ, ಅಲ್ಲಿಗೆ ನಾವು ಹೇಗೆ ತಲುಪಬಹುದು, ಎಲ್ಲ ರೀತಿಯ ಮಾಹಿತಿಗಳನ್ನ ನಾವು ಈ ವಿಡಿಯೋದಲ್ಲಿ ಕೊಟ್ಟಿದ್ದೇವೆ. ಈ ವಿಡಿಯೋನ ನಿಮ್ಮ ಸ್ನೇಹಿತರಿಗೆಲ್ಲ ಶೇರ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ.